ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತೈದರ ನವೆಂಬರ್ ತಿಂಗಳದ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನವೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯ ಎರಡನೇ ಮನೆ ಗುರು, ಮೂರನೇ ಮನೆ ಕೇತು. ಇಲ್ಲಿ ಏನು ಹೇಳುತ್ತೆ, ತಂದೆ ಮತ್ತು ತಾಯಿಯ ವಿಚಾರದಲ್ಲಿ ಬರ್ತಕ್ಕಂತಹ ಒಂದು ಬಾಂಧವ್ಯ, ಆಸ್ತಿ ಪಾಸ್ತಿಗಳ ವಿಚಾರವನ್ನು ಹೇಳುತ್ತೆ. ನವೆಂಬರ್ ತಿಂಗಳಲ್ಲಿ ಪಿತ್ರಾರ್ಜಿತ ಆಸ್ತಿ ನಿಮಗೆ ಸಿಗುತ್ತೆ ಅಂತ ಹೇಳುತ್ತೆ. ಭೂಮಿ ಇರಬಹುದು, ಅಥವಾ ಧನ ಇರಬಹುದು, ಅಥವಾ ತಂದೆ ತಾಯಿ ನಿಧನದ ನಂತರ ನಿಮಗೆ ಬರಬೇಕಾಗಿರ್ತಕ್ಕಂಥ ಆಸ್ತಿ ಇವೆಲ್ಲವೂ ಕೂಡ ನಿಮಗೆ ಬರುತ್ತೆ ಹೇಳ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಮೂರನೇ ವ್ಯಕ್ತಿಯಿಂದ ತೊಂದರೆಗಳು ಅನುಭವಿಸ್ತಾ ಇರಬೇಕು ಅಂತ ಕೂಡ ಹೇಳುತ್ತೆ. ಹಾಗೆ ನವಮಾಧಿಪತಿ ಯೋಗ ಹಾಗೆ ದಶಮಾಧಿಪತಿ ಯೋಗಗಳು ಕೂಡ ತುಂಬ ಪ್ರಬಲವಾಗಿರೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ಉತ್ತುಂಗಕ್ಕೆ ಹಣದ ವಿಚಾರದ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತೀರಿ, ತುಂಬ ಚೆನ್ನಾಗಿ ಅಭ್ಯುದಯ ಆಗ್ತೀರಿ, ತುಂಬ ಚೆನ್ನಾಗಿ ನೀವು ಒಳ್ಳೆಯ ಹೆಸರು, ಒಳ್ಳೆಯ ಕೀರ್ತಿ, ಯಶಸ್ಸು ಕೂಡ ಪಡೆಯುತ್ತೀರಿ ಅಂತ ಕೂಡ ಹೇಳುತ್ತೆ. ಹಾಗೆ ವಿದ್ಯಾರ್ಥಿನಿಯರಿಗೆ ಓದುವಂತಹ ಆಸಕ್ತಿ ಹೆಚ್ಚಾಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟ ಆಲೋಚನೆ, ಕೆಟ್ಟ ಸ್ನೇಹಿತರು ಎಲ್ಲ ಸಿಕ್ಕಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಕ್ಕಂಥದ್ದು ಅಥವಾ ಚಿಂತನೆಯನ್ನು ಮಾಡಿ ತೇಜೋವಧೆ ಮಾಡ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ನೋವುಗಳು ಅನುಭವಿಸ್ತಾ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಇನ್ನು ರವಿ ಮತ್ತು ಶುಕ್ರ ಹಾಗೆ ವೃಶ್ಚಿಕದಲ್ಲಿ ಬುಧ ಮತ್ತು ಕುಜ ನಿಮಗೆ ಒಂದು ದೊಡ್ಡತನ ಹೇಳತಕ್ಕಂಥದ್ದು, ಒಳ್ಳೆಯ ಕೀರ್ತಿ ಹೇಳತಕ್ಕಂಥದ್ದು, ಅಥವಾ ಬೇರೆ ವ್ಯಕ್ತಿಗಳಿಂದ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣವು ಕೂಡ ನಿಮಗೆ ಸಿಗುತ್ತೆ ಅಂತ ಕೂಡ ಹೇಳುತ್ತೆ. ಕಾಗದ ಪತ್ರ ವ್ಯವಹಾರ ಇರ್ಬೋದು, ಟೈಪಿಂಗ್ ಇರ್ಬೋದು, ಅಥವಾ ಕಂಪ್ಯೂಟರ್ಗಳ ಸಾಮಗ್ರಿಗಳ ವ್ಯವಹಾರ, ವಿಲೇವಾರಿ, ರಫ್ತು ಮಾಡ್ತಕ್ಕಂಥದ್ದು ಈ ಥರದ. ಹಾಗೆ ಶೈಕ್ಷಣಿಕ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ವೇತನ, ಲಾಭ ಇವೆಲ್ಲವೂ ಕೂಡ ಸಿಗಲಿದೆ ಅಂತ ಕೂಡ ಹೇಳುತ್ತೆ. ಹಾಗೆ ಇದರ ಜೊತೆಗೆ ನಿಮ್ಮ ವೃತ್ತಿಯ ಬದುಕು, ಹೋಟೆಲ್ ಉದ್ಯಮ ಇರಬಹುದು, ಅಥವಾ ಗಂದಿಗೆ ಅಂಗಡಿ ಸಾಮಾನುಗಳ ವ್ಯವಹಾರ ಇರಬಹುದು, ಪೂಜಾ ಸಾಮಗ್ರಿಗಳ ವ್ಯವಹಾರ ಇರಬಹುದು, ಹಣ್ಣು ತರಕಾರಿ ಇತ್ಯಾದಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ಪಡೆಯಲಿದ್ದೀರಿ ನವೆಂಬರ್ ತಿಂಗಳಲ್ಲಿ ಹೇಳ್ತಕ್ಕಂಥದ್ದು. ನವೆಂಬರ್ ತಿಂಗಳದ ಕೊನೆಯ ಭಾಗದಲ್ಲಿ ಪೂರ್ವ ದಿಕ್ಕಿನಿಂದ ನಿಮಗೆ ವಿಪರೀತವಾದಂಥ ಹಣ ನಿಮ್ಮ ಕೈಗೆ ಸೇರಲಿದೆ ಅಂತ ಕೂಡ ಹೇಳುತ್ತೆ. ಹಾಗೆ ಗಣ್ಯ ವ್ಯಕ್ತಿಗಳ ಭೇಟಿಯಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನಿಮಗೆ ಅನೇಕ ರೀತಿಯಲ್ಲಿ ಕೂಡ ಸ್ತ್ರೀಯರಿಂದ ನಿಮಗೆ ಸಂತೋಷದಾಯಕ ಸುಖದಾಯಕವಾದಂಥ ಕೀರ್ತಿ ಕೂಡ ನಿಮಗೆ ಲಭಿಸುತ್ತೆ ನವೆಂಬರ್ ತಿಂಗಳಲ್ಲಿ ಅಂತ ಕೂಡ ಹೇಳುತ್ತೆ. ನೀವು ಇಚ್ಛೆ ಪಟ್ಟಿರ್ತಕ್ಕಂಥದ್ದು, ನೀವು ಸಂತೋಷ ಪಡ್ತಕ್ಕಂತಹ ನಿಮ್ಮ ಆಸಕ್ತಿ ನಿಮ್ಮ ಇಷ್ಟಾರ್ಥದಂತೆ ಕೂಡ ನೆರವೇರ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ವೀಕ್ಷಕರೇ, ಇನ್ನು ದಶಾಸಂಧಿಗಳ ವಿಚಾರ ನಾವು ಚಿಂತನೆ ಮಾಡಬೇಕು ಅಂದರೆ ಬುಧ ದಶ ಇರ್ಬೋದು, ಶನಿ ದಶ ಇರ್ಬೋದು, ಶನಿಯೋಗ, ಲಗ್ನಾತ್ ಪಂಚಮ, ಬೇರೆ ಬೇರೆ ಥರದ ಗ್ರಹಗಳ ಯೋಗಗಳು ನಮಗೆ ಬಂದಾಗ ಅಥವಾ ಇದ್ದಾಗ ಎಲ್ಲ ಒಂದು ಕಡೆ ಅಶುಭ ಫಲಗಳು ಕೂಡ ನಮಗೆ ಕಾಣ್ತಾ ಇರುತ್ತೆ ಅಥವಾ ಕಾಣಬಹುದು ಅಂತ ಕೂಡ ನಾವು ಹೇಳಲ್ಪಡುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸ್ತ್ರೀಯರಿಂದ ಕೂಡ ನಿಮಗೆ ರಾಜಯೋಗ ಉಂಟಾಗುತ್ತೆ, ಸ್ತ್ರೀಯರಿಂದ ಧನ ಸಹಾಯ ಉಂಟಾಗುತ್ತೆ, ಸ್ತ್ರೀಯರ ಜೊತೆಗೆ ಒಳ್ಳೆಯ ಒಂದು ಆತ್ಮೀಯ ಸಂಬಂಧ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನೀವು ನಿಮ್ಮ ಕುಟುಂಬದ ಸಂಗಾತಿಯೊಡನೆ ಬೇರಲ್ಪಡೋದು ಕೂಡ ಸಾಧ್ಯತೆ ಇದೆ ಅಂತ ಕೂಡ ಹೇಳುತ್ತೆ ಮಿಥುನ ರಾಶಿಯವರು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಯೋಗಪ್ರದವಾಗಿದೆ ಹೇಳ್ತಕ್ಕಂಥದ್ದು. ನಿಮ್ಮ ನಿಮ್ಮ ಜಾತಕ ಇತ್ಯಾದಿಗಳನ್ನು ವಿಶ್ಲೇಷಣೆ ಮಾಡಿಕೊಳ್ಳಿಕ್ಕೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರವನ್ನು ನಿಖರವಾಗಿ ಕಳಿಸಿದ್ದೇ ಆದಲ್ಲಿ ಎಲ್ಲ ರೀತಿಯಾದಂಥ ವಿಚಾರಗಳನ್ನು ವಿಶ್ಲೇಷಣೆ ಮಾಡಿ ಫಲಾಫಲಗಳನ್ನು ತಿಳಿಸಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.